ತಿಪ್ಪೇಶ.
ಓ ಶ್ರೀಮಂತ ನೀವು? ಆ,
ಆ, ಭೀಮೇಶ್ ಇಲ್ವಾ ಮನೆಯಲ್ಲಿ?
ಇಲ್ಲ, ನೀವೇ ಧಾರವಾಡಕ್ಕೆ ಹೋಗೋದಂತೆ ಈಗ ತಾನೇ ಹೋದ್ರು.
ಆ, ಹೇಳಿದ್ದೆ ಹೋಗಿದಾನೋ ಇಲ್ವೋ ಅಂತ ನೋಡ್ಕೊಂಡು ಹೋದ್ರೆ ಆಯ್ತು ಅಂತ ಬಂದೆ.
ಇಲ್ಲ, ಹೋದ್ರು.
ಹೋಗಿದಾರಲ್ವಾ? ಮನೆಯಲ್ಲಿ ಯಾರೂ ಕಾಣ್ತಾ ಇಲ್ಲ.
ಮನೆಯಲ್ಲಿ ಯಾರೂ ಇಲ್ಲ, ನಾನೊಬ್ಳೇ ಇರೋದು.
ಹೌದಾ? ಸರಿ ಸರಿ, ನಾನ್ ಬರ್ತೀನಿ.
ಅಯ್ಯೋ ನಿಂತ್ಕೊಳ್ಳಿ, ಚಾ ತರ್ತೀನಿ, ಕುಡ್ಕೊಂಡು ಹೋಗಿ.
ಚಹಾ ಆಗ್ಬೋದು. ಏನಿವಳ ಕಣ್ಣೋಟ, ಏನಿವಳ ಮೈಮಾಟ, ಕೆಂಗುಲಾಬಿ ಕೂಡ ನಾಚುವಂತಿದೆ. ನನ್ನ ಆಸೆಯಂತೆ ಇವಳೇನಾದ್ರೂ ನನ್ನವಳಾದ್ರೆ ನನ್ನ ಭಾಗ್ಯಕ್ಕೆ ಏನೇ ಇಲ್ಲ. ए खुदा तेरा दरबार में फरियाद लाते हैं, ए खुदा तेरा दरबार में फरियाद लाते हैं, मत पैदा करो इन जैसे हुस्न वालों को, हम जैसे नौजवानों को बर्बाद कर देते हैं। Let me try.
ಬಡವ್ರ ಮನೆ ಚಹಾ ಶ್ರೀಮಂತರ ಮನಸ್ಸಿ ಬಂತೋ ಅಥವಾ ಇಲ್ಲೋ?
ಛ, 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 ಛ. ಏನು ಅಂತ ಮಾತಾಡ್ತೀರಿ ಲಲಿತಾ ದೇವಿ ಅವರೇ? ಚಹಾ ಬಡವರ ಮನೆಯದಾದ್ರೂ ಚಹಾ ಮಾಡಿಕೊಟ್ಟ ಮನೆಯ ಒಡತಿ ಕರಗಳಲ್ಲಿ ಅಮೃತವೇ ತುಂಬಿಕೊಂಡಿರುವಾಗ ಚಹಾದ ರುಚಿ ವರ್ಣನೆಗೂ ಮೀರಿದೆ.
ಅಂದ್ರೆ ಅಷ್ಟೊಂದು ಚೆನ್ನಾಗಿ ಮಾಡ್ತೀನಿ ನನ್ನ ಚಹಾನ.
ಸತ್ಯವಾಗ್ಲೂ ಹೇಳ್ಬೇಕಂದ್ರೆ ಇಂಥ ಚಹಾ ನನ್ನ ಜೀವನದಲ್ಲೇ ಕುಡ್ದಿಲ್ಲ. ಹೋಗ್ಲಿ ಬಿಡಿ. ಅಲ್ಲ, ನೀವು ಸಿಟಿಯಲ್ಲಿ ಬೆಳೆದವರು, ಮೇಲಾಗಿ ಕಾಲೇಜ್ ವಿದ್ಯಾಭ್ಯಾಸ ಮಾಡಿದವರು, ನಿಮ್ಗೆ ಈ ಹಳ್ಳಿ ಮನೆ, ಹಳ್ಳಿ ವಾತಾವರಣ ಬೇಸರ ತರೋದಿಲ್ವಾ?
ಏನಂತ ಹೇಳಿ ಶ್ರೀಮಂತ್ರಿ, ನನ್ನ ಕತಿ ಕೇಳೋರು ಯಾರಿದ್ದಾರೆ ಈ ಮನೆಯಲ್ಲಿ? ಈ ಮನೆಯಲ್ಲಿ ಟಿವಿ ಇಲ್ಲ, ಈ ಊರಲ್ಲಿ ಸಿನಿಮಾ ಟಾಕೀಸ್ ಇಲ್ಲ, ಎಲ್ಲಾರು ಹೊರಗಡೆ ಹೋಗ್ಬೇಕಂದ್ರೆ ಒಂದು ಕಾರು ಇಲ್ಲ. ನನ್ನ ಗಂಡನ ನಾನು ನಾಲ್ಕು ದಿನ ಧಾರವಾಡಕ್ಕೆ ಬರ್ತೀನಿ ಅಂದ್ರೆ ನನ್ ಬಿಟ್ಟೆ ಹೋಗ್ಬಿಟ್ರು ನಮ್ಮ ಪತಿ ರಾಯರು.
ಅಲ್ಲ, ನನ್ನ ಮಾತು ಕೇಳಿ ಅಳಬೇಡಿ. ಅದು ಹೆಣ್ಣು ಮಕ್ಕಳು ನನ್ನ ಕಣ್ಣು ಮುಂದೆ ಅಳ್ತಾ ಇದ್ರೆ ನನ್ನ ಕಳ್ಳು ಚುರ್ರ್ ಅನ್ನತ್ತೆ. ಆದಷ್ಟು ಬೇಗ ಸಮಾಧಾನ ಮಾಡಿಬಿಡ್ತೀನಿ.
ಈ ಗುಣ ನನ್ನ ಗಂಡನ ಹತ್ರ ಇಲ್ಲ ನೋಡಿ.
ಅಂದಾಗೆ ಲಲಿತಾದೇವಿ ಅವರೇ, ನೀವೇನು ತಪ್ಪು ತಿಳ್ಕೊಳ್ಳಲ್ಲ ಅಂದ್ರೆ ನಿಮ್ಮಲ್ಲೊಂದು ಮಾತು ಕೇಳ.
ಕೇಳಿ ಶ್ರೀಮಂತ್ರೆ.
ನೋಡಿ, ನಿಮ್ಮ ಗಂಡ ಭೀಮೇಸಿಯಿಂದ ಸಿಗದ ಸುಖವನ್ನ ನಾನು ತುಂಬಿಕೊಡಲು ಸದಾ ಸಿದ್ಧವಾಗಿರ್ತೀನಿ.
ಶ್ರೀಮಂತ್ರೆ,
ನೀವು ಒಪ್ಕೊಂಡ್ರೆ ಮಾತ್ರ, ಇರ್ಲಿಕ್ಕಂದ್ರ ಉಸಾಬರಿನ ಬೇಡ.
ಅಲ್ಲ, ಈ ವಿಷಯ ಮನೇಲಿ ಯಾರಾದ್ರೂ ಗೊತ್ತಾದ್ರೆ ಏನ್ ಮಾಡೋದು?
ನೋಡು ಲಲಿತಾ, ನಿಮ್ಮ ಮನೆಯವರೆಲ್ಲ ನನ್ನ ತಾಳಕ್ಕೆ ತಕ್ಕಂತೆ ಕುಣಿತಾ ಇರ್ಬೇಕಾದ್ರೆ ನೀನ್ ಯಾರಿಗೂ ಭಯ ಪಡೋ ಅವಶ್ಯಕತೆನೇ ಇಲ್ಲ.
ಅಂತೂ ನನ್ನ ಬಾಳಿನಲ್ಲಿ ಹೊಸ ರವಿ ಉದಯವಾದನೆಂದು ಆನಂದ ಪಡ್ಲ ರಾಜ.
ಅವಶ್ಯವಾಗಿ ನನ್ ರಾಣಿ.
ಓ ಪ್ರೀತಿಯೇ, I love you. ಓ ಪ್ರೀತಿಯೇ, I love you.
ಓ ಹರುಷ, ಇದುವೇ ಮೊದಲ ಹರುಷ. ಈ ನಿಮಿಷ ಇರಲಿ ನೂರು ವರುಷ. ಅರಳುವ ಪ್ರೇಮಕ್ಕೆ ಈ ಜನುಮವೇ ಪರವಶ.
ಓ ಹರುಷ, ಇದುವೇ ಮೊದಲ ಹರುಷ, ಈ ನಿಮಿಷ ಇರಲಿ ನೂರು ವರುಷ. ಓ ಪ್ರೀತಿಯೇ, I love you, I love you, I love you. ಓ ಪ್ರೀತಿಯೇ, I love you.
ಗೆ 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 ಆಹಾ ಆಹಾ.
ಕಂಡ ಕ್ಷಣದಿಂದ ಕಣ್ಣ ಒಳಗಿಂದ ನಿನ್ನಯ ಬಣ್ಣಗಳು, ನನ್ನ ಪ್ರೀತಿಯಲ್ಲಿ ನಿನ್ನ ಹೃದಯ ನಗಿಚು ಕವನಗಳು.
ಪ್ರೇಮವೇ ಬೆಂಕಿಯೋ, ಅದುವೇ ತಂಗಾಳಿಯೋ.
ಓ ಹರುಷ, ಇದುವೇ ಮೊದಲ ಹರುಷ, ಈ ನಿಮಿಷ ಇರಲಿ ನೂರು ವರುಷ. ಮಳೆ ಬಿಸಿಲಿರಲಿ ಗುಡುಗು ಚಳಿ ಇರಲಿ ನಮ್ಮ ಪ್ರೀತಿಯಲ್ಲಿ, ಒಂದು ಕ್ಷಣ ಕೂಡ ಪ್ರೀತಿಸುವ ಮರೆಯನು ನಾನಿಲ್ಲಿ.
ಊರೆದುರಾದರೂ ಪ್ರೀತಿ ಬೇರಾಗದು.
ಓ ಹರುಷ, ಇದುವೇ ಮೊದಲ ಹರುಷ, ಈ ನಿಮಿಷ ಇರಲಿ ನೂರು ವರುಷ. ಅರಳುವ ಪ್ರೇಮಕ್ಕೆ ಈ ಜನುಮವೇ ಪರವಶ. ಓ ಪ್ರೀತಿಯೇ, I love you, I love you, I love you. ಓ ಪ್ರೀತಿಯೇ, I love you.
ಶ್ರೀಮಂತ ಮನೆ ಬಂದಿದ್ರು, ಚ- ಚ- ಚಹಾ ಮಾಡ್ಕೊಟ್ಟೆ.
ಮುಚ್ಚೆ ಬಾಯ್ನ. ಚಹಾ ಮಾಡಿಕೊಟ್ಟಳಂತೆ ಚಹಾ. ಚಹಾ ಮಾಡಿಕೊಟ್ಟಿಯೋ ಅಥವಾ ಈ ಮಿತ್ರ ದ್ರೋಹಿಗೆ ನಿನ್ನನ್ನೇ ನೀನು ಅರ್ಪಿಸಿ ಬಿಟ್ಟೆಯೋ?
ಬಾಯ್ ಬಿಗೇಡದ ಮಾತನಾಡು. ನಿನ್ನ ತಂಗಿಗೆ ಸಿಕ್ಕ ಸುಖ ನಿನಗೂ ಸಿಗ್ಲಿಲ್ಲ ಅಂತ ಅಸೂಯೆ ಪಟ್ಟು ಏನೇನೋ ಮಾತಾಡ್ಬೇಡ.
ನೋಡು, ನಿನಗೂ ನನ್ನ ಮೇಲೆ ಆಸೆ ಇದ್ರೆ ಹೇಳು, ನಿನ್ನನ್ನು ಕೂಡ ನನ್ನ ಹೃದಯ ರಾಣಿಯರ ಎಣಿಕೆಲೇರಿಸ್ತೇನೆ.
ಏನಂದೆ? ನನ್ನನ್ನ ನಿನ್ನ ಹೃದಯ ರಾಣಿಯರ ಎಣಿಕೆಯಲ್ಲಿರಿಸುವೆಯ?
ಎಸ್.
ಬಾ ಮುಂದೆ ಚಾಂಡಾಲ. ಭರತೀಯ ಪಾತಿರೊತ್ತದ ಪರಿಚಯವಿಲ್ಲದೆ ಕಂಡ ಕಂಡ ಬಲೆಯ ಮೇಲೆ ಕಣ್ಣು ಹಾಕುವ ನಿನ್ನ ರುಂಡವನ್ನೇ ಚಂಡಾಡಿ ಚಂಡಿ ಚಾಮುಂಡಿಯಾಗಿ ರಕ್ತ ಸ್ನಾನ ಮಾಡುವೆ.
ಅವ್ರಿಗಾಗಿ ಅಲ್ದಿದ್ರು, ನನಗಾಗಿ ದಯವಿಟ್ಟು ಅವ್ರು ಕ್ಷಮಿಸ್ಬಿಡಕ್ಕ.
ನಿನ್ನನ್ನು ಕ್ಷಮಿಸಲು ನಾನಿಷ್ಟವಳಮ್ಮ. ದೇವರಂತಹ ಪತಿಗೆ ದ್ರೋಹ ಮಾಡಿದ ನಿನ್ನನ್ನ ಆ ದೇವರೇ ಕ್ಷಮಿಸ್ಬೇಕು. ಎಲವೋ ದುರಾತ್ಮ, ಇನ್ನೊಮ್ಮೆ ಇಂಥ ಹೀನ ಕಾರ್ಯಕ್ಕೆ ಕೈ ಹಾಕಿದ್ರೆ ಸರ್ಕಾರದವರು ವಿಧಿಸಲಾಗದ ಶಿಕ್ಷೆಯನ್ನ ನಾ ನಿನಗೆ ವಿಧಿಸಬೇಕಾಗುತ್ತೆ. ಹಾ, ಹೊರಬೀಳು ಇಲ್ಲಿಂದ.
ಗುರುವೇ ತಿಪ್ಪೇಶ.
ದಯವಿಟ್ಟು ಕ್ಷಮಿಸ್ಬಿಡಕ್ಕ.
ಹೇಳಮ್ಮ, ನೀನೇನು ಚಿಕ್ಕವಳಲ್ಲ ಲಲಿತಾ, ಬೇಕಾದಷ್ಟು ಸಿರಿ, ಬಂಗಾರದಂತ ಪತಿ, ಇಷ್ಟೆಲ್ಲ ಸಿರಿ ಸೌಭಾಗ್ಯ ನಿನಗಿರುವಾಗ ನೀನೇಕಿಂತ ಹೀನ ಕಾರ್ಯಕ್ಕೆ ಮನಸ್ಸು ಮಾಡಿರುವೆಯೋ ನಾ ಕಾಣೆ. ಲಲಿತಾ, ನಿನಗೊಂದು ಮಾತು ಹೇಳ್ತೀನಿ, ಚೆನ್ನಾಗಿ ನೆನಪಿನಲ್ಲಿಟ್ಕೋ. ಗಂಡು ಹತ್ತು ಸಲ ಬಿದ್ದೆದ್ದರೂ ಅದು ಬಂಗಾರ, ಗಂಡು ಹತ್ತು ಸಲ ಬಿದ್ದೆದ್ದರೂ ಅದು ಬಂಗಾರ. ಹೆಣ್ಣು ಒಂದು ಸಲ ಕಾಲು ಜಾರಿದರೆ ಆಗದು ಅದು ಎಂದೆಂದಿಗೂ ಉದ್ಧಾರ. ಇದುವೇ ಈ ಜಗದ ನಿರ್ಧಾರ. ಇದರ ಮೇಲೆ ನಿನ್ನಿಷ್ಟ.
ಹಲ ಹಯವ ರಗ್ಗ ಪೈತ ಛಂ ತಾಂ ತರಿಗಡ ಧೀಮ್.